ಓ ಚಪ್ಪಾಳೆ ಇಷ್ಟೇನಾ? ಜನ ಸೇವೆ ಜನದೇಶ ಅನ್ಕೊಂಡ್ರೆ ನಾನು ನಿಮಗೆ ಮೋಸ ಮಾಡ್ತೀನಿ, ಇಲ್ಲದ್ರೆ ಉಂಟಾ ಬರ್ಲಿ ಚಪ್ಪಾಳೆ. ಸುಮ್ಮನೆ ಕಲ್ಪನೆ ಮಾಡ್ಕೊಳಿಸಿದ್ರೆ ಯಾವ ವಯಸ್ಸಿಗೆ ಯಾವ ಹಾಡನ್ನು ಹಾಡಬಹುದು. ಒಂದನೇ ವಯಸ್ಸಿಂದ ಐದನೇ ವಯಸ್ಸಿಗೆ ಹಾಡು. ಲಾಲಿ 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 ಲಾಲಿ. ಒಂದನೇ ವಯಸ್ಸಿಂದ ಐದನೇ ವಯಸ್ಸಿಗೆ ಹಾಡು. ಇನ್ನು ಐದನೇ ವಯಸ್ಸಿಂದ ಹನ್ನೆರಡನೇ ವಯಸ್ಸಿಗೆ ಹಾಡು ಬದಲಾಯ್ತು. Twinkle twinkle little star, how I wonder what you are, up above the world so high, like a diamond. Oh my God, ಎಲ್ರಿಗೂ ಬರುತ್ತೆ ಸಾಂಗು. ಇನ್ನು ಹನ್ನೆರಡನೇ ವಯಸ್ಸಿಂದ ಇಪ್ಪತ್ತೈದನೇ ವಯಸ್ಸಿಗೆ ಹಾಡು ಬದಲಿ ಆಗುತ್ತೆ ಸ್ನೇಹಿತರೆ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯ ಹೂ ಅಂತೀಯ ತಾ ಅಂತೀಯ ಹಾ ಅಂತೀಯ, ಏಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯ ಹೂ ಅಂತೀಯ. ಇಪ್ಪತ್ತೈದನೇ ವಯಸ್ಸಿಂದ ಅರವತ್ತೈದನೇ ವಯಸ್ಸಿಗೆ ಹಾಡು ಬದಲಾಯ್ತು. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರು ನಗಬೇಕಾ, ಪ್ರೀತಿಯೇ ಹೋದರು ಇರಬೇಕಾ, ಯಾರಿಗೆ ಬೇಕು ಈ ಲೋಕ. ಅರವತ್ತೈದನೇ ವಯಸ್ಸಿಂದ ಎಂಬತ್ತೈದನೇ ವಯಸ್ಸಿಗೆ ಹಾಡು ಬದಲಾಗುತ್ತೆ ಸ್ನೇಹಿತರೆ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಎಂಬತ್ತೈದನೇ ವಯಸ್ಸಿಂದ ತೊಂಬತ್ತೈದನೇ ವಯಸ್ಸಿಗೆ ಹಾಡು ಬದಲಾಯ್ತು. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ, ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ತೊಂಬತ್ತೈದನೇ ವಯಸ್ಸಿಗೆ ಮೇಲ್ಪಟ್ಟು ನೋ ಸಾಂಗ್ ಓನ್ಲಿ.
ನಿಮ್ಮೆಲ್ಲರ ನಗು, ನಿಮ್ಮೆಲ್ಲರ ಪ್ರೀತಿ ಹೀಗೆ ನಿರಂತರವಾಗಿರ್ಲಿ. ಹೇಳಿ ಕೇಳಿ ಮಾಸ್ತರ್ ನೌಕರಿ ಮಾಡ್ತಕ್ಕಂಥವ್ರು ನಾವು. ಕೂಡ್ಲಿಗಿ ತಾಲೂಕು ಶಿವಪುರ ಗೊಲ್ಲರಟ್ಟಿಯಲ್ಲಿ ಒಬ್ಬ ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ. ಈ ಜಗತ್ತಿನೊಳಗೆ ಒಬ್ಬ ಮೇಷ್ಟ್ರು ಮನಸ್ಸು ಮಾಡಿದ್ರೆ ಮಿನಿಸ್ಟರ್ ಆಗಬಲ್ಲ, ಅದೇ ಮಿನಿಸ್ಟ್ರು ಮೇಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತವಾದಂತಹ ಹುದ್ದೆ ಯಾವ್ದಾದ್ರೆ ಅದು ಪವಿತ್ರವಾದ ಹುದ್ದೆ ಶಿಕ್ಷಕ ವೃತ್ತಿ ಅನ್ನೋದನ್ನ ನಾವ್ ಯಾರು ಮರಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಶಾಲೆ ಒಳಗ ಮಾಸ್ತರ್ ಎಬ್ಬಿಸಿದ್ರು, ಲೇ ಗುಂಡ ಹೇಳ ಮೇಲೆ, ಸರ್ ನಮ್ಮ ದೇಶ ಯಾಕ್ಲೆ ಮುಂದುವರೆದಿಲ್ಲ? ವೆರಿ ಸಿಂಪಲ್ ಸರ್. ಅದು ಏನು ಸರ್, ಈ ಕಡೆಗೆ ಹೋದ್ರೆ ಸಮುದ್ರ, ಈ ಕಡೆಗೆ ಹೋದ್ರೆ ಸಮುದ್ರ, ಹಿಂದ್ಗಡೆಗೆ ಹೋದ್ರೆ ಸಮುದ್ರ, ಮುಂದ್ಗಡೆಗೆ ಹೋದ್ರೆ ದೊಡ್ಡ ಹಿಮಾಲಯ ಪರ್ವತ ಸರ್, ಅದಕ್ಕೆ ಮುಂದುವರೆದಿಲ್ಲ ಸರ್. ಇರ್ಬೋದು ತಮ್ಮ ಅಂದ್ರೆ ಮಾಸ್ತರ್ ಗೊತ್ತಗ. ನೆಕ್ಸ್ಟ್ ಲೇ ಸತೀಶ ಹೇಳ ಮೇಲೆ, ಸರ್ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು? ಇದ್ರಿಗೆ ಏನ ಸರ್ ವಿಷಯ ಅಂದವ. ಸರ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಎಂದರೆ ಅದು ಅವರಿಷ್ಟ ಸರ್ ಅಂತ. ಮಾಸ್ತರ್ ಕರೆಂಟ್ ಹೊಡೆದು ಗಾಗಿದಂಗ ಆಗ್ಬಿಟ್ರು. ಕೂತ್ರಲ್ಲಿ ತಮ್ಮ ಅಂದ್ರೆ ಮಾಸ್ತರ್. ನೆಕ್ಸ್ಟ್ ಲೇ ರವಿ ಹೇಳ ಮೇಲೆ, ಸರ ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು? ವೆರಿ ಸಿಂಪಲ್ ಸರ್. ಅದು ಏನು? ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡೂ ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ಎಂದರೆ ರಸ್ತೆಯ ಮಧ್ಯದಲ್ಲಿ ನೆಟ್ಟರೆ ಬಸ್ಸು, ಕಾರು, ಲಾರಿಗಳಿಗೆ ತೊಂದರೆ ಆಗುತ್ತದೆ ಎಂದು ರಸ್ತೆಯ ಅಕ್ಕಪಕ್ಕದ ನೆಟ್ಟನ್ ಸರ್ ಅಂದವ. ಇರ್ಬೋದು ತಮ್ಮ ಅಂದ್ರೆ ಮಾಸ್ತರ್. ಇನ್ನೊಂದು ಪ್ರಶ್ನೆ ಕೇಳಕೊಂಡ್ರು ಮಾಸ್ತರ್ ಒಬ್ಬ ಲೇಟಾಗಿ ಎಂಟ್ರಿ ಹೊಡೆದ. ಸರ್ ಅಂದ, yes may come in sir ಅಂದ. ಬಾ ಮಗನ ಒಳಗ ಅಂದ್ರ. ಒಳಗಡೆ ಬರ್ತಂದಾಗ ಮಾಸ್ತರ್ ಗಮ ಗಮ ಅಂತ ಅಷ್ಟೇ ಬಂತು. ಆಹಾ ರಾಜ ಏನು ಕೊಟ್ಟು ಸ್ನಾನ ಮಾಡಿ ಸರ್? ನಾನ ನೀನೇ ಏನು ಕೊಂಡು ಸ್ನಾನ ಮಾಡಿ ಸರ್? ನಾನು ಬಾಗಿಲ ಕೊಂಡು ಸ್ನಾನ ಮಾಡಿ ಸರ್ ಅಂದವ. ಅವರ ಜೊತೆಗೆ ಬಂದಿರ್ತಕ್ಕಂಥ ಗೆಳೆಯ ಸುಮ್ಮನಿರ್ಲಿಲ್ಲ. ಸರ್ ಬರೇ ಬಾಗಿಲ ಕೊಂಡ್ರೆ ನೆನೆಗಿಲ್ಲ ಸರ್, ಚಿಲ್ಕನ್ ಹಾಕೋಬೇಕ್ರಿ ಸರ್ ಅಂದವ. ಇವನು ಅವನಿಗಿಂತ ಅಮಾವಾಸ್ಯೆ. ಇದನ್ನೆಲ್ಲ ಕೇಳಿದಂತ ಮಾಸ್ತರ್ ಪ್ರಶ್ನೆ ಕೇಳಿದ್ ಬಿಟ್ಬಿಟ್ರು. ಬಸವಾನ್ನ ಒಬ್ಬ ಹುಡುಗಿದನ್ರಿ ತುದಲುಡಿ ಆಡ್ತಕ್ಕಂಥವ, ಎಷ್ಟು ಚಂದ ಆಡಿದ ನಾವು. ಬಸವ ಅಂದ್ರೆ ಮಾಸ್ತರ್ ಏನ್ ಸರ್ ಬೇಗ ಒಂದು ಹಾಡು ಹೇಳಿ ರಾಜ. ಹ್ಞೂ ಸರ್.
ಬಣ್ಣದಗಡಿಯಲ್ಲಿ ಸೊಗಡ ಜಗಡಿ ಹೋಗಿದ ಸೆಗಡ ಮೆಗಡ ಬಂದ ಬಿಗಡು ತಗಡೆ ಅಂದ ನೊಗಡು ಎಂತ ಸೆಗಡ ಅಗಡಾತಿ ಆಯ್ತು ಮಗಡು ನನ್ನ ಪುಗಡ ಕಂದ ನನ್ನ ಪುಗಡ ಕಂದ. ಏ ಬಣ್ಣದಗಡಿಯಲ್ಲಿ ಸೊಗಡ ಜಗಡಿ ಹೋಗಿದ ಸೆಗಡ ಮೆಗಡ ಬಂದ ಬಿಗಡು ತಗಡೆ ಅಂದ ನೊಗಡು ಎಂತ ಸೆಗಡ ಅಗಡಾತಿ ಆಯ್ತು ಮಗಡು ನನ್ನ ಪುಗಡ ಕಂದ ನನ್ನ ಪುಗಡ ಕಂದ.
ಆಹಾ ವೆರಿ ಗುಡ್ ಸಿಡಾರು. ಇನ್ನೊಂದು ಫಿಗರ್ ಮೇಲೆ ಐತ್ರಿ ಸರ್ ಅಂದ. ನಿಂದೆಂತಮ್ಮ ಸರ್? ಒಂದು ಬ್ಯೂಟಿಫುಲ್ ಸಾಂಗ್ ಆಡ್ತೀನಿ ಸರ್ ಅಂದ. ಆಡ್ಲಿ ರಾಜ, ಶುರು ಮಾಡಿದ ಪುಣ್ಯಾತ್ಮ. ಸೇವಂತಿಯೇ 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 ಕಂಡ ಕಂಡವರ ಸೆಂಟೊಡ್ಕಂಡ ಗಮ್ಮಂತಿಯೇ, ಸೇವಂತಿಯೇ ಓ ಸೇವಂತಿಯೇ ಕಂಡ ಕಂಡರ ಸೆಂಟೊಡ್ಕಂಡ ಗಮ್ಮಂತಿಯೇ, ಸುಟ್ಟು ಮಲ್ಲಿಗೆಗಿಂತ ಕೆಟ್ಟ ವಾಸನೆ ನೀನು, ಸುಟ್ಟು ಮಲ್ಲಿಗೆಗಿಂತ ಕೆಟ್ಟ ವಾಸನೆ ನೀನು, ಯಾವ ಜನ್ಮದ ಕರ್ಮವೋ ನಿನ್ನ ಕಟಿಗಂಡ ಕರ್ಮವೋ, ಸೇವಂತಿಯೇ ಓ ಸೇವಂತಿಯೇ ಕಂಡ ಕಂಡವರ ಸೆಂಟ್ ಹೊಡ್ಕೊಂಡು. ಸಾಕ್ ಬಿಡಲ್ಲ ಏನ್ರ ಮಾಸ್ತರ್. ಇನ್ನೊಂದು ಫಿಗರ್ ಮೇಲೆ ಸರ್ ಅಂದ, ತಗೋಯಪ್ಪ ಮೈಕು ಚಲು ಮಾಡಂದ್ರು. ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಯಾಗಿದೆ. ಹಾ ಅಂದ್ರು ಮಾಸ್ತರು. ಏನ್ ಅಂದ್ರು ಸರ್, ಸಾಹಿತ್ಯ ಚಲೋ ಐತೆ, ಮುಂದೆ ಕೇಳಿಸ್ಕೊಡಿ ಸರ್ ಅಂದ್ರು. ಶುರು ಮಾಡಿದ ಪುಣ್ಯಾತ್ಮ. ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಮೇಯುತ್ತಿದ್ದ ಎಮ್ಮೆ ಕಾಣೆಯಾಗಿದೆ, ಏಳದೇನೆ ಕೇಳದೇನೆ ಗೂಟ ಕಿತ್ಕೊಂಡು ಹೋಗಿದೆ. ಹುಚ್ಚ ನಿನ್ನೆ ಮೇ ಗೂಟ ಕಿತ್ಕೊಂಡು ನಾನೇ ಮಾಡ್ಲಿ ಅಂದ್ರೆ ಮಾಸ್ತರು. ಪುಣ್ಯಾತ್ಮ ಮೂಲೆಯಿಂದ ಒಬ್ಬ ಹುಡುಗಿದಿಂಡ್ರಿ ಸರ್ ಅಂದ, ನಿಂದೆಲ್ಲಿ ಅಪ್ಪ ತಂದೆ ಅಂದ್ರು. ಸರ ಕನ್ನಡ ಹಾಡ್, ಹಿಂದಿ ಹಾಡನ್ನ ಕನ್ನಡಕ್ಕೆ ಮಾಡಿ ಸರ್ ಅಂದ. ವೆರಿ ಗುಡ್ ಹಾಡ್ಲಿ. ಹ್ಮ್ ದೇಖಾ ಹೈ ಪೆಹಲಿ ಬಾರ್ ಒಬ್ಬಳ್ಳೆಗ ಮಾರುತಿ ಕಾ ಎಂಟಣಿಗೊಂದೆಂಟಣಿಗೊಂದೆಂಟಣಿಗೊಂದೆಂಟಣಿಗೊಂದೆಂಟಣಿಗೊಂದೆಂಟಣಿಗೊಂದು. ಯಾಕ ನಾಲ್ಕಣಿ ಒಂದು ಸಿಗದ್ರಿಂದ ಹುಚ್ಚ ಅಂದ್ರೆ ಮಾಸ್ತರ್ ಕೂತ್ಕಂದ್ರ. ಮೂಲೆಯಲ್ಲಿಂದ ಒಂದು ಫಿಗರ್ ಮೇಲೆ ಎತ್ತರಿ ಸರ್ ಅಂದ. ಯಪ್ಪ ನಿಂದೆಲ್ಲಿ ಅಂದ ಹೊಗೆ ಅಂದ್ರೆ ಸರ್ ನನ್ನ ಬ್ಯೂಟಿಫುಲ್ ಸಾಂಗ್ ಹಾಡ್ಕೊಂಡು ಸರ್ ಹಾಡ್ಲಿ ಅಂದ್ರೆ. ಯಾವ ಹಾಡು ಹಾಡ್ತಿ ಸರ್? ಡಾಕ್ಟರ್ ವಿಷ್ಣು ಅವ್ರ ಹಾಡು ಹೇಳ್ತೀನಿ ಸರ್. ವೆರಿ ಗುಡ್ ಹಾಡ್ಲಿ ರಾಜ ಅಂತ ಶುರು ಮಾಡಿದ ಪುಣ್ಯಾತ್ಮ. ನೀ ಮೀಟಿದ ವಾ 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 ಏನು ಬ್ಯೂಟಿಫುಲ್ ಸಾಂಗ್ ಲೇ ಸರ್. ನೀ ಮೀಟಿದ ನಾ ಮೀಟಿದ ನೀ ಮೀಟಿ ನಾ ಮೀಟಿದ ನೀ ಮೀಟಿದ ನಾ ಮೀಟಿದ ನೀ ಮೀಟಿ ನಾ ಮೀಟಿದ. ಲೇ ಎಲ್ಲಿವ್ರು ಮೀಟಿದ್ರೆ ಹುಚ್ಚ ಅಂದ್ರೆ ಮಾಸ್ತರ್ ಸೈಡಿಗೆ ಕುಂದಿರ್ಸಿದ್ರು ಅವನ್ನ. ಸ್ನೇಹಿತರಿಗೆ ಎಲ್ಲಾ ರಂಗದಲ್ಲಿ ಹಾಸ್ಯಗಳನ್ನು ಕಾಣ್ಬೋದು ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಶಿರಬಾಗಿ ನಮಸ್ಕರಿಸ್ತಾ, ಇಂತಹ ವೇದಿಕೆಯಲ್ಲಿ ಮಾತನಾಡೋದು ಇದೆಯಲ್ಲ, ಅದು ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ಕೊಳ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೊಳಲು ಕಾರ್ಯಕ್ರಮದಲ್ಲಿ ನಾನು ಅವಾಗಿನ್ನೂ ಸೆಕೆಂಡ್ ಪಿ ಯು ಸಿ. ಆ ದಿನ ಆದ ಮೇಲೆ ಕಳೆದ ವರ್ಷ ಕೊಟ್ಟೂರಿನಲ್ಲಿ ನನ್ನ ನೆಚ್ಚಿನ ಗುರುಗಳು ಪ್ರೊಫೆಸರ್ ಎಂ ಕೃಷ್ಣಗೌಡ ಗುರುಗಳು ಬಂದಂತ ಸಂದರ್ಭದಲ್ಲಿ ವೇದಿಕೆಗೆ ಬಂದಿದೆ. ಇವತ್ತು ನನಗೆ ವೇದಿಕೆ ಸಿಕ್ಕಿದೆ, ಅದು ಪರಮ ಪೂಜ್ಯರ ಆಶೀರ್ವಾದ ಅಂತ ಹೇಳ್ತಾ ಭಾವಿಸ್ತಾ ನನ್ನ ಮಾತುಗಳು ವಿರಾಮ ಕೊಡ್ತಿದ್ದೀನಿ. ಎಲ್ಲರಿಗೂ ಶುಭ.